ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಇವರ ಸಹಯೋಗದೊಂದಿಗೆ ಬ್ರಹ್ಮರ್ಷಿ ನಾರಾಯಣ ಗುರು ಜಯಂತೋತ್ಸವ ಸಮಿತಿ ವತಿಯಿಂದ ನೂರ ಎಪ್ಪತ್ತೊಂದನೇ ಜಯಂತೋತ್ಸವವನ್ನು ಮೈಸೂರಿನ ಕಲಾಮಂದಿರದಲ್ಲಿ ಆಚರಿಸಲಾಯಿತು. ಸಮಾರಂಭವನ್ನು ಎಲ್ಲ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ನಂತರ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಅರ್ಪಿಸಲಾಯಿತು. ನಂತರ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಗಳು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ನಾರಾಯಣ ಗುರುಗಳು ಆತ್ಮಬೋಧನೆಯನ್ನು ದೈವಿ ಭಕ್ತರಿಗೆ ಬೋಧನೆ ಮಾಡಿದ್ದಾರೆ. ಶೈಕ್ಷಣಿಕ ಕ್ರಾಂತಿಯನ್ನು ಕೂಡ ಸಾರಿದ್ದಾರೆ. ನಾವು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕಾದರೆ ಶಿಕ್ಷಣವನ್ನು ಮಕ್ಕಳಿಗೆ ನೀಡಬೇಕಾಗಿದೆ. ಎಲ್ಲರೂ ಕೂಡ ಸತ್ಯ ಮಾರ್ಗವನ್ನು ಅರಿತು ನಡೆದರೆ ಜೀವನವು ಪಾವನವಾಗುತ್ತದೆ ಎಂದರು. ನಾರಾಯಣ ಗುರುಗಳು ಮಹಾನ್ ಮಾನವತಾವಾದಿ, ಶೋಷಣೆ ವಿರುದ್ಧ ಹೋರಾಡಿದ್ದಾರೆ. ನಾವು ಕೂಡ ಅದೇ ದಾರಿಯಲ್ಲಿ ಸಾಗಿ ಸಮಾನತೆಯನ್ನು ಕಾಣೋಣ ಎಂದರು. ಎಲ್ಲರೂ ಹೆಚ್ಚು ಹೆಚ್ಚಾಗಿ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿರಿ ಎಂದು ಧರ್ಮ ಬೋಧನೆಯನ್ನು ಮಾಡಿದರು.
ಸಂಸ್ಥಾನ ಇವರು ಹಾಗೆ ಶ್ರೀ ಶ್ರೀ ಶ್ರೀ
ಒಂದು ವಿಚಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾರಾಯಣ ಗುರುಗಳ ಬಗ್ಗೆ ಮನೋಜ್ ಕುಮಾರ್ ಅವರು ಒಂದಷ್ಟು ಹೇಳಿದರು. ನಾರಾಯಣ ಗುರುಗಳು ಆತ್ಮೋಪದೇಶ ಶತಕ ಅಂತ ನೂರು ಪದ್ಯಗಳ ಸರಳ ರೀತಿಯಲ್ಲಿ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸುವುದರೊಂದಿಗೆ ಆತ್ಮಚಿಂತನೆಯನ್ನು ಮಾಡುವ, ಲೌಕಿಕ ಜ್ಞಾನದೊಂದಿಗೆ ಆತ್ಮಚಿಂತನೆಯನ್ನು ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ನಲವತ್ತೆರಡನೇ ಪದ್ಯದಲ್ಲಿ ಹೇಳ್ತಾರೆ, ಮನವೆಂಬ ಪುಷ್ಪವನ್ನು ಪರಮಾತ್ಮನ
ಅದಕ್ಕೂ ಮುಂಚಿತವಾಗಿ ಸಿದ್ದರಾಮಯ್ಯನವರಿಗೆ ನಾರಾಯಣ ಗುರುಗಳು ಒಬ್ಬ ಮಹಾ ಮಾನವತವಾದಿ, ಶೋಷಣೆಯ ವಿರುದ್ಧ.
ಜನತೆಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ.
ಮಾಡೋಕ್ಕಾಗಲ್ಲ, ಬೀಳ್ಬೇಕಾಗುತ್ತೆ ಕೆಲವು ಸಾರಿ. ಇದ್ರೊಟ್ಟಿಗೆ ನಾನು ಒಂದು ಅಳತೆಯಲ್ಲಿ ಅಳತೆ ಸಮಾಧಾನ. ಈಗ ನಾನು ನಮ್ಮ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಡೆಯಿಂದ ನಡೆದಂತ ಈ ಜೊತೆಗೆ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವ ಸಮಿತಿಯ ಪರವಾಗಿ ಎಲ್ಲರ.